ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿದ್ಧಾರ್ಥ್ ಹೇಳಿದಂತೆ ಸಂಜೆ ಆಫೀಸ್ಗೆ ಬೇಗನೆ ಬಂದಿದ್ದ ಬ್ಯಾಂಕಿನಿಂದ. ಅವನು ಬಂದಾಗಿನಿಂದ ಜಾಹ್ನವಿಯ ತಲೆಯಲ್ಲಿದ್ದದ್ದು ಅಮಿತ್ ವಿಷಯ ಅವನಿಗೆ ಹೇಳಬೇಕೋ ಬೇಡವೋ ಎಂಬುದೇ. ಆದರೂ ತಾನು ನಿರ್ಧರಿಸಿದಂತೆ ಹೇಳಬಾರದೆಂದು ಸುಮ್ಮನಿದ್ದಳು. ಅವ ಅವಳಿಗೆ ಮಾತು ಕೊಟ್ಟಂತೆ ಬೇಗ ಮನೆಗೆ ಹೋಗಬೇಕೆಂದು ವೇಗವಾಗಿಯೇ ಫೈಲ್ಗಳಲ್ಲಿ ಕಣ್ಣಾಡಿಸುತ್ತಿದ್ದ. ಜಾಹ್ನವಿ, ಈ ಫೈಲ್ಗೆ ನಿನ್ನ ಸಿಗ್ನೇಚರ್ ಒಂದಾಗ್ಬಿಟ್ರೆ ಎಲ್ಲ ಮುಗಿಯುತ್ತೆ ನೋಡು ಎಂದ ಸಿದ್ದು ತನ್ನ ಕೈಯಲ್ಲಿದ್ದ ಫೈಲ್ ನೋಡುತ್ತಾ. ಅವಳು ಅವನ ಮಾತಿನ ಲಕ್ಷ್ಯವಿಲ್ಲದೆ ಕುಳಿತಿದ್ದಳು ಎತ್ತಲೋ ನೋಡುತ್ತಾ. ಉತ್ತರಿಸದ ಮಡದಿಯತ್ತ ನೋಡಿದ ಸಿದ್ದು, ಜಾಹ್ನವಿ ಎಂದು ಕರೆದು ಎಚ್ಚರಿಸಿದ ಮತ್ತೆ. ಹಾಂ ಎಚ್ಚೆತ್ತು ಅವನತ್ತ ನೋಡಿದಳು. ಈ ಫೈಲ್ಗೆ ನಿನ್ನ ಸಿಗ್ನೇಚರ್ ಆಗಬೇಕು ಅಂದೆ. ಏನು ಯೋಚನೆ ಮಾಡ್ತಿದೀಯಾ ನೀನು ಎಂದು ಕೇಳಿದ ಅವಳ ಯೋಚನೆಯ ಮೊಗ ಗಮನಿಸಿ. ಏನಿಲ್ಲ ಸಿದ್ದು ಎಂದಳು ಅವನ ಕೈಯಿಂದ ಫೈಲ್ ತೆಗೆದುಕೊಳ್ಳುತ್ತಾ. ಏನೋ ಅಂತ ನನಗೆ ಹೇಳೋದಿಲ್ವಾ ನೀನು? ಮತ್ತೆ ಕೇಳಿದಾಗ ಹೇಳಿಬಿಡು ಜಾಹ್ನವಿ ಎಂದಿತು ಅವಳ ಮನ. ಆದರೂ ಹೇಳದೆ, ನೀನು ರಾತ್ರಿ ಡಿನ್ನರ್ಗೆ ಹೋಗೋಣ ಅಂತ ಹೇಳಿದೆ ಅಲ್ವಾ, ಯಾವ ಹೋಟೆಲ್ಗೆ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ ಸುಳ್ಳಾಡಿದಳು ಸತ್ಯ ಮುಚ್ಚಿಟ್ಟು. ಅವಳ ಮಾತಿಗೆ ನಕ್ಕ ಸಿದ್ದು, ಯಾವಾಗಲೂ ತಿನ್ನೋದೇ ಯೋಚನೆ ನಿನಗೆ ಎಂದ. ಹಾಂ ಹೌದು, ಏನೀಗ ಎಂದಳು ಫೈಲ್ ನೋಡುತ್ತಾ. ಏನೂ ಇಲ್ಲ ಎಂದು ಅವಳನ್ನೇ ನೋಡುತ್ತಾ ಕುಳಿತ. ಫೈಲ್ಗೆ ಸಿಗ್ನೇಚರ್ ಮಾಡಿ ಅವನನ್ನೇ ನೋಡಿದ ಜಾಹ್ನವಿ, ಯಾಕೆ ಹಾಗೆ ನೋಡ್ತಿದೀಯಾ ಎಂದು ಕೇಳಿದಳು. ನನ್ನ ಜೀವನದ ಖುಷಿ ಕುಮುದ ಆಗಿದ್ಲು ಜಾಹ್ನವಿ. ಅವಳು ಅದೇ ಖುಷಿನ ನಿನ್ನ ಮುಖಾಂತರ ಕೊಟ್ಟು ಹೋಗಿದ್ದಾಳೆ ನನಗೆ ಎಂದ ಮನತುಂಬಿ. ಅವ ಕುಮುದಾಳನ್ನು ಎಂದೂ ಮರೆತವನಲ್ಲ. ಜಾಹ್ನವಿಯ ಜೊತೆ ಅವಳನ್ನು ಹೋಲಿಸಿದವನಲ್ಲ. ಕುಮುದ ಅವನಿಗೆ ದೇವತೆಯೇ. ತಾನು ಬದುಕಿದ್ದರೆ ಅವನಿಗೆ ಎಷ್ಟು ಖುಷಿ ಕೊಡುತ್ತಿದ್ದಳೋ ಅಷ್ಟೇ ಖುಷಿ ಅವನಿಗೆ ಜಾಹ್ನವಿಯ ಜೊತೆ ಇತ್ತು. ಜಾಹ್ನವಿಯನ್ನು ಕುಮುದಾಳೇ ಜೊತೆ ಮಾಡಿದವಳಲ್ಲವೇ? ನನಗೂ ನೀನು ಕುಮುದ ಕೊಟ್ಟಿರೋ ಲೈಫ್ ಸಿದ್ದು. ಈ ಆಫೀಸ್ ಜವಾಬ್ದಾರಿನೂ ಅವಳೇ ವಹಿಸಿದ್ದು. ನನ್ನ ಲೈಫ್ನಲ್ಲಿ ಇದ್ದಿದ್ದ ನಿನ್ನ ಬೆಲೆ ತಿಳಿಸಿದ್ದು ಅವಳೇ ಎಂದಳು ಜಾಹ್ನವಿ. ಮೊದಲೆಲ್ಲ ಮುಖ ನೋಡಲು ಇಷ್ಟಪಡದ ಸಿದ್ಧಾರ್ಥ್ ಎಂದರೆ ಪ್ರಾಣ ಅವಳಿಗೀಗ.
ಹ್ಞೂ, ಈಗ ಕೆಲಸ ಮುಗೀತಲ್ಲ, ಬಾ ಮನೆಗೆ ಹೋಗೋಣ ಎಂದವ ಮೇಲೆದ್ದ. ಜಾಹ್ನವಿ ಫೈಲ್ ಮುಚ್ಚಿಟ್ಟು ಅವನ ಜೊತೆ ಹೊರಟಳು. ಇಬ್ಬರೂ ಮಾತನಾಡುತ್ತಲೇ ಮನೆ ತಲುಪಿದ್ದರು. ಸಿದ್ದು ಚೂರು ಮನೆಯನ್ನು ಸ್ವಚ್ಛಗೊಳಿಸಿದ್ದ. ಜಾಹ್ನವಿ ಕೂಡ ಅವನಿಗೆ ಸಹಾಯ ಮಾಡಿದ್ದಳು. ಭಾಗ್ಯರವರ ಜೊತೆಯೂ ಸ್ವಲ್ಪ ಮಾತನಾಡಿ ರಾತ್ರಿ ಊಟದ ಹೊತ್ತಿಗೆ ಇಬ್ಬರೂ ರೆಸ್ಟೋರೆಂಟ್ ಒಂದನ್ನು ತಲುಪಿದ್ದರು. ಜಾಹ್ನವಿ, ನಿನಗೇನಿಷ್ಟನೋ ಆರ್ಡರ್ ಮಾಡು ಎಂದ ಸಿದ್ದು. ಖುಷಿಯಿಂದ ತನ್ನಿಷ್ಟದ ಊಟ ಆರ್ಡರ್ ಮಾಡಿದ್ದಳು ಹುಡುಗಿ. ಇಬ್ಬರೂ ಮಾತನಾಡುತ್ತಾ ಊಟ ಮುಗಿಸಿದ್ದರು. ಬಿಲ್ ಕೊಟ್ಟು ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಅಮಿತ್ ಸಿದ್ಧಾರ್ಥನ ಕಣ್ಣಿಗೆ ಬಿದ್ದ. ಗೆಳೆಯರ ಜೊತೆ ಅದೇ ರೆಸ್ಟೋರೆಂಟಿನಲ್ಲಿ ಊಟ ಮಾಡುತ್ತಿದ್ದ ಅವ. ಅವನನ್ನು ನೋಡಿ ಕ್ಷಣ ಖುಷಿಯಾದರೂ ಇಷ್ಟು ದೊಡ್ಡ ರೆಸ್ಟೋರೆಂಟಿನಲ್ಲಿ ಇವ ಹೇಗೆ ಎಂಬ ಪ್ರಶ್ನೆಯೂ ಮೂಡಿತು. ಜಾನು, ಅಲ್ನೋಡು ಅಮಿತ್ ತೋರಿಸಿದ ಅವಳಿಗೆ. ಅವನನ್ನು ನೋಡುತ್ತಲೇ ಅವಳಿಗೆ ನೆನಪಾಗಿದ್ದು ಡ್ರಗ್ಸ್. ಕ್ಷಣ ಭಯವಾಯಿತು. ನೀನು ಇಲ್ಲೇ ಇರು, ನಾನು ಅವನನ್ನು ಮಾತಾಡಿಸ್ಕೊಂಡು ಬರ್ತೀನಿ ಎಂದವ ಅವಳ ಮಾತಿಗೂ ಕಾಯದೆ ಅಮಿತ್ ಇದ್ದಲ್ಲಿ ನಡೆದ. ಜಾಹ್ನವಿ ನೋಡುತ್ತಾ ನಿಂತಳು. ಗೆಳೆಯರ ಜೊತೆ ಆಗ ತಾನೇ ಊಟ ಶುರು ಮಾಡಿದ್ದ ಅಮಿತ್. ಎದುರಿಗೆ ಬಂದ ಸಿದ್ಧಾರ್ಥನನ್ನು ನೋಡುತ್ತಲೇ ಅವನ ಮೊಗಭಾವವೇ ಬದಲಾಯಿತು. ತೊಟ್ಟ ದುಬಾರಿ ಬಟ್ಟೆ, ಕೊರಳಲ್ಲಿನ ಚಿನ್ನದ ಸರ ಗಮನಿಸಿದ ಸಿದ್ದು ಬಳಿ ಬಂದಾಗ. ಅಮಿತ್, ಹೇಗಿದೀಯಾ ಕೇಳಿದ ಖುಷಿಯಿಂದ. ನಾನು ಚೆನ್ನಾಗೇ ಇದ್ದೀನಿ ಎಂದ ಅಸಡ್ಡೆಯಿಂದ. ಅದು ಸಿದ್ಧಾರ್ಥನಿಗೆ ಅರ್ಥವಾದಾಗ ಮೊಗದಲ್ಲಿನ ಖುಷಿಯೇ ಮರೆಯಾಯಿತು. ಆದರೂ ಆತ್ಮೀಯವಾಗಿ, ಏನು ಫ್ರೆಂಡ್ಸ್ ಜೊತೆ ಊಟಕ್ಕೆ ಬಂದಿದೀಯಾ, ಏನಾದರೂ ಸ್ಪೆಷಲ್ ಎಂದು ಕೇಳಿದ. ಇಲ್ಲ, ನಾವು ದಿನಾ ಹೋಟೆಲ್ನಲ್ಲೇ ಊಟ ಮಾಡೋದು ಎಂದ. ಅವನತ್ತ ನೋಡುತ್ತಲೂ ಇಲ್ಲ ಅವ ತಲೆ ಎತ್ತಿ. ಅವನ ಗೆಳೆಯರು ಸಿದ್ಧಾರ್ಥನಿಗೆ ಪರಿಚಯವಿಲ್ಲ. ಅಷ್ಟಕ್ಕೂ ಅವರೆಲ್ಲ ಅವನಿಗೆ ಡ್ರಗ್ಸ್ ಸಪ್ಲೈ ಮಾಡುವುದರಲ್ಲಿ ಸಹಾಯ ಮಾಡುವವರು. ದಿನಾ ಹೋಟೆಲ್ನಲ್ಲಾ ಎಂದು ಅನುಮಾನಗೊಂಡ ಸಿದ್ದು, ಅಮಿತ್, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು, ಬರ್ತೀಯಾ ಎಂದು ಕರೆದ. ಅವ ಏನು ಬಿಸಿನೆಸ್ ಮಾಡುತ್ತಿರುವನೆಂದು ತಿಳಿಯಲು ಕರೆದ. ಇಲ್ಲ, ನಾನು ಊಟ ಮಾಡ್ತಿದ್ದೀನಿ, ಅಷ್ಟಕ್ಕೂ ನಿನ್ನ ಜೊತೆ ಮಾತಾಡೋದಕ್ಕೆ ನನಗೆ ಏನೂ ಇಲ್ಲ ಎಂದು ಬಿಟ್ಟ. ಅವಮಾನ ಆದಂತಾಯಿತು ಸಿದ್ಧಾರ್ಥನಿಗೆ. ಜಾಹ್ನವಿಯ ಬಳಿ ನಡೆದು ಬಂದ ಬೇಸರದಿಂದ. ಅವರಿಬ್ಬರ ಮಾತುಗಳನ್ನು ನಿಂತಲ್ಲೇ ಕೇಳಿಸಿಕೊಂಡಿದ್ದ ಜಾಹ್ನವಿ, ಅವನಿಗೆ ತುಂಬ ಕೊಬ್ಬಿದೆ ಸಿದ್ದು, ನಿನ್ನ ಮಾತಿಗೆ ಬೆಲೆ ಇಲ್ಲ ಅವನ ಹತ್ರ, ಬಾ ಹೋಗೋಣ ಎಂದವಳು ಅವನ ಕೈ ಹಿಡಿದು ಹೊರಗೆ ಕರೆದುಕೊಂಡು ಹೋದಳು. ಇಬ್ಬರೂ ಮೌನದಲ್ಲೇ ಮನೆ ತಲುಪಿದರು. ಏನು ಯೋಚನೆ ಮಾಡ್ತಿದ್ಯಾ ಸಿದ್ದು? ಫ್ರೆಶ್ ಆಗಿ ಹಾಸಿಗೆಯಲ್ಲಿ ಮಲಗಿದ ಸಿದ್ಧಾರ್ಥನನ್ನು ನೋಡುತ್ತಾ ಕೇಳಿದಳು ಜಾಹ್ನವಿ.
ಅಮಿತ್ನನ್ನು ಭೇಟಿ ಆದಾಗಿನಿಂದ ಸಪ್ಪೆಯಾಗಿದ್ದ ಅವ. ಅದು ಅವಳಿಗೆ ತಿಳಿದಿತ್ತು ಚೆನ್ನಾಗಿ. ಅವಳ ಮನದಲ್ಲೂ ಯೋಚನೆ ಇತ್ತು ಅಮಿತ್ ಬಗ್ಗೆ ತಿಳಿದಿರುವ ಸತ್ಯ ಅವನಿಗೆ ಹೇಳಬೇಕೋ ಬೇಡವೋ ಎಂದು. ಬೇಡವೆಂದು ನಿರ್ಧಾರ ಮಾಡಿದ್ದರೂ ಅಮಿತ್ ಅದೇ ಸಂಜೆ ಅವಳ ಕಣ್ಣಿಗೆ ಬಿದ್ದು ಮತ್ತೆ ಗೊಂದಲ ಮೂಡಿಸಿದ್ದ. ಅಮಿತ್ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಎಂದ ಸೂರು ನೋಡುತ್ತಾ. ಅವನ ಪಕ್ಕದಲ್ಲಿ ಮಲಗಿದ ಜಾಹ್ನವಿ, ಅಮಿತ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀಯಾ ಎಂದು ಕೇಳಿದಳು. ಅವನು ಹಾಕ್ಕೊಂಡಿರೋ ಬಟ್ಟೆ, ಚಿನ್ನದ ಸರ, ಅಷ್ಟು ದೊಡ್ಡ ಹೋಟೆಲ್ನಲ್ಲಿ ಗೆಳೆಯರ ಜೊತೆ ಊಟ, ಹೇಗೆ ಸಾಧ್ಯ ಜಾಹ್ನವಿ ಇದೆಲ್ಲ? ಚಿಕ್ಕಮ್ಮನಿಗೂ ಒಡವೆ, ಬಟ್ಟೆ ಕೊಡಿಸಿದ್ದಾನೆ. ಅಷ್ಟೊಂದು ಹಣ ಹೇಗೆ ಬಂತು ಅವನ ಹತ್ರ? ಏನು ಬಿಸ್ನೆಸ್ ಮಾಡ್ತಿದ್ದಾನೆ ಅವನು? ಅದೇ ಯೋಚನೆ ನನಗಿರೋದು ಎಂದ ಅವಳತ್ತ ನೋಡದೆ. ಅವನು ಡ್ರಗ್ ಕೆಲಸ ಮಾಡ್ತಿದ್ದಾನೆ ಅಂತ ಹೇಗೆ ಹೇಳಲಿ ಸಿದ್ದು ನಾನು ನಿನಗೆ ಎಂದುಕೊಂಡಳು ಮನದಲ್ಲೇ. ಅವಳತ್ತ ತಿರುಗಿದ ಸಿದ್ದು, ನೀನು ಯಾರಿಗೋ ಹೇಳ್ತೀನಿ ಅಂದಿದ್ದೆ ಅಲ್ವಾ ಅವನ ಬಗ್ಗೆ ತಿಳ್ಕೊಳ್ಳೋದಕ್ಕೆ? ಅವರಿಗೆ ನಾಳೆ ಕಾಲ್ ಮಾಡು ಜಾಹ್ನವಿ, ಅಮಿತ್ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳು ಎಂದ. ತುಸು ಭಯ ತರಿಸಿತವಳಿಗೆ ಅವನ ಮಾತು. ಹಾಂ ಸಿದ್ದು, ಕೇಳ್ತೀನಿ ಎಂದಳು. ಈಗ ಮಲಗು, ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಹುಡ್ಕೋಣ ಎಂದವ ಅವಳ ಕೈಯನ್ನು ಎದೆಯ ಮೇಲಿಟ್ಟುಕೊಂಡು ಕಣ್ಮುಚ್ಚಿದ. ನಿನ್ನಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದೀನಿ ಸಿದ್ದು ನಾನು. ಹೇಳಬೇಕೋ ಬೇಡವೋ ಅನ್ನೋದೇ ತಿಳಿತಿಲ್ಲ ಎಂದುಕೊಳ್ಳುತ್ತಾ ಯೋಚಿಸಿದಳು ಎಷ್ಟೋ ಹೊತ್ತು. ಹೇಳಿದರೆ ಅವ ಬೇಸರಗೊಳ್ಳುವುದಲ್ಲದೆ ಅದನ್ನೇ ಚಿಂತಿಸುವ ಎಂದು ಗೊತ್ತವಳಿಗೆ. ಅಲ್ಲದೆ ಈ ಸಮಸ್ಯೆಯ ಬಗ್ಗೆ ಅಮಿತ್ ಜೊತೆ ಮಾತನಾಡಲು ಹೋದರೂ ಅವ ಸಿದ್ಧಾರ್ಥನಿಗೆ ಬೆಲೆ ಕೊಡುವವನಲ್ಲ. ಇನ್ನು ಶೋಭಾರಿಗೆ ಹೇಳಿದರೆ ದೊಡ್ಡ ರಂಪ ಮಾಡುವವರು. ವಾಸುರವರಿಗೆ ಹೇಳಬೇಕೆಂದರೆ ಅವರಿಂದ ಇದನ್ನೆಲ್ಲ ನಿಭಾಯಿಸಲು ಆಗುವುದಿಲ್ಲ ಎಂದು ತಿಳಿದದ್ದೇ. ಏನು ಮಾಡಬೇಕೆಂದು ಯೋಚನೆಯಲ್ಲೇ ಅರ್ಧ ಗಂಟೆ ಕಳೆದವಳು, ಹೀಗೆ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಗೋದಿಲ್ಲ. ನಾನು ಅಂದ್ಕೊಂಡಿರೋ ಹಾಗೆ ಒಂದು ಸರಿ ನಾನೇ ಅವನನ್ನು ಮೀಟ್ ಮಾಡಿ ಇದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ಸಿದ್ದುಗೆ ಹೇಳೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಎಂದು ನಿರ್ಧರಿಸಿದ್ದನ್ನೇ ಗಟ್ಟಿಗೊಳಿಸಿ ನಿದ್ದೆಗೆ ಜಾರಿದಳು. ಬೆಳಗ್ಗೆ ಎಂದಿನಂತೆ ದಿನ ಸಾಗಿತ್ತು. ಆದರೆ ಜಾಹ್ನವಿ ಮಾತ್ರ ಅಮಿತ್ನನ್ನು ಭೇಟಿ ಆಗಬೇಕೆಂದು ಆಫೀಸ್ ತಲುಪಿದ ನಂತರ ಹರೀಶ್ರವರಿಗೂ ಹೇಳದೆ ಹೋಗಿದ್ದಳು. ಅವನ ಕಾಲೇಜಿನ ಬಳಿ ಬಂದವಳು ನೇರವಾಗಿ ಆಫೀಸ್ ರೂಮಿಗೆ ಹೋಗಿ ಅವನನ್ನು ಕರೆಯಿಸಿದ್ದಳು. ಅವಳನ್ನು ಕಾಲೇಜಿನಲ್ಲಿ ಕಂಡು ತುಸು ಆತಂಕಗೊಂಡರೂ ಎದುರಾದ ಅಮಿತ್ ಅವಳಿಗೆ.
ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಮಿತ್, ಬಾ ಹೊರಗಡೆ ಹೋಗೋಣ ಎಂದು ಕರೆದಳು. ನನ್ನ ಜೊತೆ ನಿನಗೇನು ಮಾತು? ಅತ್ತಿಗೆ ಎಂಬ ಮರ್ಯಾದೆ ಇಲ್ಲದೆ ಮಾತನಾಡಿದ. ಹೇಳಿದ್ನಲ್ಲ ಮಾತಾಡಬೇಕು ಅಂತ, ಇಲ್ಲಿ ಬೇಡ ಬಾ. ನೀನು ಬರದಿದ್ರೆ ನಿನ್ನ ವಿಷಯನ ಎಲ್ರಿಗೂ ಹೇಳಬೇಕಾಗುತ್ತೆ ನಾನು ಎಂದವಳ ಮಾತಿಗೆ ಅವ ಉಗುಳು ನುಂಗಿದ. ನನ್ನ ವಿಷಯನ ಏನು? ಆತಂಕದಲ್ಲೇ ಕೇಳಿದ. ಗೊತ್ತಾಗುತ್ತೆ ಬಾ ಎಂದವಳು ಕಾಲೇಜಿನ ಗೇಟ್ ದಾಟಿ ಎದುರಿಗಿದ್ದ ಪಾರ್ಕಿಗೆ ನಡೆದಳು. ಅಮಿತ್ ಅವಳನ್ನು ಹಿಂಬಾಲಿಸಿ ನಡೆದ. ಹೇಳು, ಏನು ಮಾತಾಡಬೇಕು? ಕೇಳಿದ ಒರಟಾಗಿ. ಆಂಟಿ ಹೇಳಿದ್ರು ನೀನು ಏನೋ ಬಿಸ್ನೆಸ್ ಮಾಡ್ತಿದೀಯಾ ಅಂತ. ಏನು ಬಿಸ್ನೆಸ್ ಮಾಡ್ತಿದೀಯಾ? ಕೇಳಿದಳು ಅವನೆದುರಿಗೆ ಕೈಕಟ್ಟಿ ನಿಂತು. ಮನದ ಮೂಲೆಯಲ್ಲಿ ಸಣ್ಣ ಭಯವಿದ್ದರೂ ಧೈರ್ಯದಿಂದ ನಿಂತಿದ್ದಳು ಅವನೆದುರು. ಭಯವಾದರೂ ತೋರಿಸಿಕೊಳ್ಳದೆ, ಅದೆಲ್ಲ ನಿನಗ್ಯಾಕೆ? ನಾನು ಏನಾದರೂ ಬಿಸ್ನೆಸ್ ಮಾಡ್ತೀನಿ, ಅದರಲ್ಲಿ ನೀನು ತಲೆ ಹಾಕಬೇಡ. ನಾನು ನಿನ್ನ ಕಂಪ್ನಿ ವಿಷಯಕ್ಕೆ ಹೀಗೆ ತಲೆ ಹಾಕ್ತೇನಾ? ಒರಟಾಗಿ ಕೇಳಿದ. ನೀನು ನನ್ನ ಕಂಪ್ನಿ ವಿಷಯಕ್ಕೆ ತಲೆ ಹಾಕಿದ್ರೂ ನಾನು ನಿನ್ನ ಹಾಗೆ ಭಯ ಪಡೋದಿಲ್ಲ ಅಮಿತ್. ಯಾಕಂದರೆ ನಾನು ಇಲ್ಲಿಗಲ್ ಕೆಲಸ ಮಾಡ್ತಿಲ್ಲ. ಧೈರ್ಯದಿಂದಲೇ ಮಾತನಾಡುತ್ತಿತ್ತು ಹುಡುಗಿ. ಇಲ್ಲಿಗಲ್ಲ? ಏನು ಇಲ್ಲಿಗಲ್ ಕೆಲಸ? ಕೇಳಿದ ಅಮಿತ್ ಹಣೆಯ ಮೇಲೆ ಬೆವರು ಮೂಡಿತು. ಯಾಕೆ, ನೀನು ಮಾಡ್ತಿರೋ ಕೆಲಸ ನಿನಗೆ ನೆನಪಿಲ್ವಾ? ಹುಬ್ಬೇರಿಸಿ ಕೇಳಿದಾಗ ನಡುಗಿ ಹೋದ. ಏನು ಕೆಲಸ? ನಾನೇನು ಮಾಡ್ತಿದ್ದೀನಿ? ನಾನು ಯಾವುದೂ ಇಲ್ಲಿಗಲ್ ಕೆಲಸ ಮಾಡ್ತಿಲ್ಲ. ಅವಳತ್ತ ನೋಡದೆ ತಡವರಿಸುತ್ತಾ ಎಂದಾಗ ತನಗೆ ಸಿಕ್ಕಿರುವ ಮಾಹಿತಿ ಸತ್ಯವೆಂದು ತಿಳಿದು ಹೋಗಿತ್ತು ಜಾಹ್ನವಿಗೆ. ಹೌದಾ? ಕಾಲೇಜಿನಲ್ಲಿ ಡ್ರಗ್ ಸಪ್ಲೈ ಮಾಡ್ತಿರೋದು ಇಲ್ಲಿಗಲ್ ಕೆಲಸ ಅಲ್ವಾ? ತೀಕ್ಷ್ಣ ನೋಟ ನೆಟ್ಟು ಕೇಳಿದಾಗ ಅಮಿತ್ಗೆ ಅಲ್ಲಿ ನಿಲ್ಲಲು ಭಯವಾಯಿತು. ಮಾತೇ ಹೊರಡಲಿಲ್ಲ ಅವನ ಬಾಯಿಂದ. ಹೇಳು ಅಮಿತ್, ಯಾರೋ ನಿನಗೆ ಡ್ರಗ್ ಕೊಡ್ತಿದ್ದಾರೆ, ಅದನ್ನು ನೀನು ಕಾಲೇಜಿನಲ್ಲಿ ಸಪ್ಲೈ ಮಾಡ್ತಿದ್ಯಾ, ನೀನೂ ತಗೋತಿದ್ಯಾ ಅಲ್ವಾ ಎಂದು ಕೇಳಿದಾಗ ಹಣೆಯ ಮೇಲಿನ ಬೆವರೊರೆಸಿದ. ಇಲ್ಲ, ಆ ಥರ ಏನೂ ಮಾಡ್ತಿಲ್ಲ ನಾನು. ನೀನು ಸುಮ್ಮ ಸುಮ್ಮನೆ ನನ್ನ ಮೇಲೆ ಕೆಟ್ಟದಾಗಿ ಹೇಳ್ತಿದ್ಯಾ, ನಾನು ಆ ಥರ ಏನೂ ಮಾಡ್ತಿಲ್ಲ ಎಂದವ ತಲೆ ತಗ್ಗಿಸಿದ್ದ ಆಗಲೇ. ಹೌದಾ? ಮತ್ತೆ ತಲೆ ತಗ್ಗಿಸಿ ಯಾಕೆ ಮಾತಾಡ್ತಿದ್ಯಾ? ತಲೆ ಎತ್ತಿ ಹೇಳು ಅದನ್ನೇ ಎಂದಾಗ ಒದ್ದಾಡಿಬಿಟ್ಟ ಅವ ಅವಳನ್ನು ಎದುರಿಸಲು. ಆಗ್ತಿಲ್ಲ ಅಲ್ವಾ? ನನಗೆ ಗೊತ್ತು ಅಮಿತ್, ನೀನು ಡ್ರಗ್ ಕೆಲಸ ಮಾಡ್ತಿದ್ಯಾ ಅಂತ. ಈ ವಿಷಯ ಮನೆಯಲ್ಲಿ ಗೊತ್ತಾದರೆ ಏನಾಗುತ್ತೆ ಅನ್ನೋ ಯೋಚನೆ ಇದೆಯಾ ನಿನಗೆ? ಕೇಳಿದಾಗ ಕೋಪದಿಂದ ಅವಳನ್ನೇ ನೋಡಿದ ಅಮಿತ್, ಮನೆಯಲ್ಲಿ ಗೊತ್ತಾದರೆ ಏನು, ನಾನು ಆ ಥರ ಏನೂ ಮಾಡ್ತಿಲ್ಲ ಅಂತ ಹೇಳಿದ್ನಲ್ಲ ವಾದಿಸಿದ. ಮತ್ತೆ ಅವಳು ಮನೆಯಲ್ಲಿ ಹೇಳಿಬಿಡುವಳೇನೋ ಎಂದು ಹೆದರಿ.
ಸುಳ್ಳು ಹೇಳಬೇಡ ಅಮಿತ್, ನನಗೆ ಚೆನ್ನಾಗಿ ಗೊತ್ತಿದೆ ನೀನು ಭಯ ಪಡ್ತಿರೋದು ಅದಕ್ಕೆ ಅನ್ನೋದು ಅಂತ ಗೊತ್ತಿದೆ. ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಓದಿನ ಕಡೆ ಗಮನ ಕೊಡು. ಮನೆಯವರೆಲ್ಲ ನೀನು ಓದ್ತಿದೀಯಾ, ದೊಡ್ಡ ಕೆಲಸಕ್ಕೆ ಸೇರ್ತೀಯಾ ಅಂದ್ಕೊಂಡಿದ್ದಾರೆ. ವಾಸು ಅಂಕಲ್, ಸಿದ್ದು ಎಷ್ಟೋ ಆಸೆ ಇಟ್ಕೊಂಡಿದ್ದಾರೆ ನಿನ್ನ ಮೇಲೆ ಎಂದಳು ಜೋರು ಮಾಡುತ್ತಾ. ಅದೆಲ್ಲ ನನಗೂ ಗೊತ್ತಿದೆ, ಆದರೆ ನಾನು ಆ ಥರ ಕೆಲಸ ಏನೂ ಮಾಡ್ತಿಲ್ಲ ಮತ್ತೆ ಸುಳ್ಳಾಡಿದ. ಹೌದಾ, ನೀನು ಸುಳ್ಳು ಹೇಳ್ತಿದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಮಿತ್. ಈಗಲೇ ಹೇಳ್ತಿದ್ದೀನಿ, ನಿನ್ನನ್ನು ನೀನು ತಿದ್ಕೋ, ಇಲ್ದಿದ್ರೆ ಎಂದಳು. ಏನು ಏನಿಲ್ದಿದ್ರೆ ಏನು ಮಾಡ್ತೀಯ ನೀನು? ಜೋರು ಮಾಡಿದ ಹೆದರದೆ. ಈ ವಿಷಯನೆಲ್ಲ ಸಿದ್ದುಗೆ ಹೇಳ್ತೀನಿ, ಆಮೇಲೆ ಪೊಲೀಸಿಗೆ ಹೇಳ್ತೀನಿ ಎಂದು ಬೆದರಿಸಿದಳಷ್ಟೇ. ಅವ ಹೆದರಿ ಇದೆಲ್ಲದರಿಂದ ಹಿಂದೆ ಸರಿಯುವವನೇನೋ ಎಂಬ ಪ್ರಯತ್ನ ಮಾಡಿದಳೇ ಹೊರತು ಪೊಲೀಸ್ಗೆ ಹೇಳುವ ಯಾವ ಯೋಚನೆಯೂ ಇಲ್ಲ ಅವಳಲ್ಲಿ. ಸುಮ್ಮನೆ ಸುಳ್ಳು ಹೇಳಿ ನನ್ನನ್ನು ಹೆದರಿಸೋದಕ್ಕೆ ನೋಡಿದ್ರೆ ನಾನು ಸುಮ್ಮನಿರೋದಿಲ್ಲ, ಹೋಗು ಸುಮ್ಮನೆ ಗದರಿದ ಅವಳಿಗೆ. ಈಗ ಹೋಗ್ತೀನಿ ಅಮಿತ್, ನಿನಗೆ ಒಂದು ವಾರ ಟೈಮ್ ಕೊಡ್ತೀನಿ. ಅಷ್ಟರೊಳಗೆ ಇದನ್ನೆಲ್ಲ ಬಿಟ್ಟು ನೀನು ನಿನ್ನ ಓದಿನ ಕಡೆ ಗಮನ ಕೊಟ್ಟರೆ ಒಳ್ಳೆಯದು, ಇಲ್ದಿದ್ರೆ ನಾನು ನಿನ್ನನ್ನು ಪೊಲೀಸ್ಗೆ ಒಪ್ಪಿಸ್ಬೇಕಾಗುತ್ತೆ ಎಂದು ಬೆದರಿಸಿದವಳು ಅಲ್ಲಿಂದ ಹೊರಟಳು. ಅವಳು ಹೋದತ್ತಲೇ ನೋಡಿದ ಅಮಿತ್ ಕೋಪದಿಂದ ಮುಷ್ಟಿ ಬಿಗಿದ. ಇವಳಿಂದ ಏನೂ ಮಾಡೋಕ್ಕಾಗೋದಿಲ್ಲ, ಇವಳ ಮಾತನ್ನು ಕೇಳಬೇಕಂತೆ ನಾನು, ನೆವರ್ ಎಂದುಕೊಂಡವ ಕಾಲೇಜಿನ ಒಳನಡೆದ. ಕಾರ್ ಹತ್ತಿ ಆಫೀಸ್ನತ್ತ ಹೊರಟಿದ್ದ ಜಾಹ್ನವಿಯ ಕೈಗಳು ಮಾತ್ರ ನಡುಗುತ್ತಿದ್ದವು. ಧೈರ್ಯದಿಂದ ಅವನಿಗೆ ಹೆದರಿಸಿ ಎಚ್ಚರಿಸಿ ಬಂದಿದ್ದಳು. ಆದರೆ ಇದನ್ನು ಯಾರಿಗೂ ಹೇಳದಂತೆ ಮುಚ್ಚಿಡಬೇಕಲ್ಲ, ಅದೇ ಅವಳಿಗೆ ಭಯವಾಗಿದ್ದು. ಎಂದೂ ಇಂತಹ ವಿಷಯಗಳಲ್ಲಿ ಧೈರ್ಯ ವಹಿಸಿ ಮುಂದುವರೆದವಳಲ್ಲ ಹುಡುಗಿ. ತೆಗೆದುಕೊಂಡಿದ್ದು ಒಳ್ಳೆಯ ನಿರ್ಧಾರವೇ, ಧೈರ್ಯ ಮಾಡಿದ್ದು ಒಳ್ಳೆಯದೇ. ಆದರೆ ಸಿದ್ಧಾರ್ಥ್ನಿಂದ ಮುಚ್ಚಿಟ್ಟದ್ದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.